Honnavar ದ ಪುರಾಣ ಪ್ರಸಿದ್ಧ ಕ್ಷೇತ್ರವಾದ ರಾಮತೀರ್ಥದಲ್ಲಿ ದೈವಜ್ಞ ಬ್ರಾಹ್ಮಣ ಸಮಾಜದ ವತಿಯಿಂದ ವನಭೋಜನ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದೈವಜ್ಞ ಬ್ರಾಹ್ಮಣ ಸಮಾಜದ ವತಿಯಿಂದ ಪಟ್ಟಣದ ಪುರಾಣ ಪ್ರಸಿದ್ಧ ಕ್ಷೇತ್ರವಾದ ರಾಮತೀರ್ಥದಲ್ಲಿ ಪಟ್ಟಣದ ದುರ್ಗಾಕೇರಿಯಲ್ಲಿರುವ ವಿಠ್ಠಲ ರುಕ್ಮಾಯಿ ದೇವರ ವನಭೋಜನ ನಡೆಯಿತು. ವಿಠ್ಠಲ ರುಕ್ಮಾಯಿ ದೇವರನ್ನು ದೇವಸ್ಥಾನದಿಂದ ಪಲ್ಲಕ್ಕಿಯಲ್ಲಿ ರಾಮತೀರ್ಥದ ವನದಲ್ಲಿ ತಂದು ಪೂಜಿಸಲಾಗುತ್ತದೆ. ಶ್ರೀದೇವರಿಗೆ ವನದಲ್ಲಿ ಅಭಿಷೇಕ, ಧಾರ್ಮಿಕ ವಿಧಿವಿಧಾನಗಳು, ಹೋಮ ಹವನಗಳು ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಆಡಳಿತ ಮಂಡಳಿಯ ಸದಸ್ಯರಾದ ರವಿ ಶೇಟ್, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವನಭೋಜನವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ ಎಂದು ಹೇಳಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಅನಾದಿ ಕಾಲದಿಂದಲೂ ನಮ್ಮ ನಡೆದುಕೊಂಡು ಬಂದಂಥ ಈ ವಿಠ್ಠಲ ರುಕ್ಮಾಯಿ ದೇವಸ್ಥಾನದ ವನಭೋಜನ ಕಾರ್ಯಕ್ರಮವು ಪ್ರತಿ ವರ್ಷ ನಾವು ಕಾರ್ತಿಕ ಮಾಸದ ಶುಕ್ ಕೃಷ್ಣ ಪಕ್ಷ ತದಿಗೆ ಮಿತಿಯಂದು ನಾವು ದೇವಸ್ಥಾನದಿಂದ ಪಲ್ಲಕ್ಕಿಯ ಸಮೇತ ಉತ್ಸವ ವನ ನಮ್ಮ honnavarದ ಪಟ್ಟಣದಲ್ಲೇ ಇರುವ ಇರುವ ರಾಮತೀರ್ಥದಲ್ಲಿ ಈ ಉತ್ಸವ ಮೂರ್ತಿಯನ್ನು ತಂದು ಇಲ್ಲಿ ಪೂಜೆ, ಹೋಮ, ಹವನ, ಪೂರ್ಣಾಹುತಿ ಮತ್ತು ದೇವತಾ ಎಲ್ಲ ಕಾರ್ಯಕ್ರಮಗಳು, ದೇವತಾ ಸೇವೆಗಳು ಎಲ್ಲ ಮಾಡಿ ಎಲ್ಲ ಇಲ್ಲಿ ಸಾಧಾರಣ ಒಂದು ಐದು ಮಹಾಪ್ರಸಾದವಾಗಿ ಐದುನೂರೈವತ್ತು ಜನರಿಗೆ ಊಟಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ವರ್ಷವೂ ಅಷ್ಟೇ ಜನ ಊಟ ಮಾಡ್ತಾರೆ, ಸೇರ್ತಾರೆ. ಮತ್ತು ವರ್ಷ ಪ್ರತಿ ವರ್ಷವೂ ಒಬ್ಬೊಬ್ಬರು ಊಟದ ಖರ್ಚಿನ ದಾನ ಸೇವೆಯನ್ನು ಅವರು ವಹಿಸ್ಕೊಳ್ತಾರೆ.
ನಂತರ ಪಲ್ಲಕ್ಕಿಯನ್ನು ರಾಮತೀರ್ಥದಿಂದ ಪ್ರಮುಖ ಬೀದಿಗಳಲ್ಲಿ ಮನೆ ಮನೆಗಳಲ್ಲಿ ಸಂಚರಿಸಿ ಹೂವು, ಹಣ್ಣು, ಕಾಯಿ ಪೂಜೆ ಸಲ್ಲಿಸಿದರು. ನಂತರ ಪುನಃ ದೇವಸ್ಥಾನಕ್ಕೆ ತಂದು ದೇವರನ್ನು ಕೂಡಿಸಲಾಗುತ್ತದೆ. ಸಮಾಜದ ಬಾಂಧವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ತಮ್ಮ ಇಷ್ಟಾರ್ಥಕ್ಕೋಸ್ಕರ ಸೇವೆಗಳನ್ನು ಸಲ್ಲಿಸಿ ಶ್ರೀ ದೇವರ ಕೃಪೆಗೆ ಪಾತ್ರರಾದರು. Nagaraj Naik, Nudisiri news, Honnavar.